ಅತ್ತೆ ಮನೆಗೆ ಅಳಿಯ ಬಂದ ರೀತಿಯಲ್ಲಿ ತಮಗೆ ಇಷ್ಟ ಬಂದ ಸಮಯದಲ್ಲಿ ಕೋಲಾರ ಜಿಲ್ಲೆಗೆ ಬರೋದು, ನೆಪ ಮಾತ್ರಕ್ಕೆ ಕೆ ಡಿ ಪಿ ಸಭೆಯನ್ನು ನಡೆಸೋದು, ಅದರಲ್ಲಿ ಯಾವುದೋ ಒಬ್ಬ ಕಿರಿಯ ಅಧಿಕಾರಿಗಳ ಮೇಲೆ ತಮ್ಮ ಪ್ರತಾಪವನ್ನು ತೋರಿಸುವ ಮುಖಾಂತರ ಗುಬ್ಬಚ್ಚಿ ಮೇಲೆ ಬ್ರಹ್ಮಾಸ್ತ್ರ ಎತ್ತಿ ಮತ್ತೆ ಬೆಂಗಳೂರಿಗೆ ಮರಳುವಂತಹ ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರ ಬೈರತಿ ಸುರೇಶಣ್ಣವರೇ, ನಿಮಗೆ ಕೋಲಾರ ಜಿಲ್ಲೆಯ ಮೇಲೆ ಅಭಿಮಾನ, ಒಂದು ಸ್ವಾಭಿಮಾನದ ಬದುಕನ್ನು ಉಳಿಸಿಕೊಳ್ಳುವಂತಹ ಇಚ್ಛಾಶಕ್ತಿ ಇದ್ದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಕೆ ಜಿ ಎಫ್ ವ್ಯಾಪ್ತಿಯಲ್ಲಿ ನಡೆದಿರುವ ಐನೂರ ಇಪ್ಪತ್ತ್ಮೂರು ಎಕರೆ ಗೋಮಾಳ, ಇನ್ನೂರ ಇಪ್ಪತ್ತ್ಮೂರು ಅನರ್ಹ ಹೊರ ರಾಜ್ಯದವರಿಗೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತು ವಂಶವೃಕ್ಷವನ್ನು ಸೃಷ್ಟಿ ಮಾಡಿರುವ ಕಂದಾಯ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ. ಬರ್ತೀರಾ ಕೆ ಡಿ ಪಿ ಮೀಟಿಂಗಲ್ಲಿ ಒಂದು ಸರಿ ಆರ್ ಟಿ ಒ ಎತ್ಕೊತೀರಾ, ಒಂದು ಸರಿ ಅಬಕಾರಿ ಎತ್ಕೊತೀರಾ, ಒಂದು ಸರಿ ಕೃಷಿ ಎತ್ಕೊತೀರಾ, ಒಂದು ಸರಿ ಡಿ ಸಿ ಸಿ ಬ್ಯಾಂಕ್ ಎತ್ಕೊತೀರಾ, ಯಾವುದು ಊರ್ಜಿತ ಆಗ್ತಾ ಇಲ್ಲ. ಬರ್ತೀರಾ, ಯಾವುದೋ ಒಬ್ಬ ಎಫ್ ಡಿ ಅಧಿಕಾರಿಗಳನ್ನು ಅವ್ರು ಗುಲ್ಬರ್ಗಾಗ ಹಾಕ್ರಿ ಅಂತೇಳಿ ಡಿ ಸಿ ಅವ್ರಿಗೆ ಆದೇಶ ಮಾಡಿಬಿಟ್ಟು ಹೊರಟೋಗ್ತೀರಾ. ಆದರೆ ತಮ್ಮ ಆಡಳಿತ ಅವಧಿಯಲ್ಲಿ ತಮ್ಮ ಉಸ್ತುವಾರಿ ಸಚಿವರಾಗಿದ್ದಾರಲ್ಲ, ಎಲ್ಲ ಅಧಿಕಾರಿಗಳು ಯಾವ ರೀತಿ ಕೆಲಸ ನಿರ್ವಹಿಸ್ತಾ ಇದ್ದೀರ ಅಂತೇಳಿ ಪರಿಶೀಲನೆ ಮಾಡಿದ್ದೀರಾ? ಮೊದಲು ಯಾವುದೇ ಕೆ ಡಿ ಪಿ ಸಭೆ ನಡೆಸುವ ಮೊದಲು ಜಿಲ್ಲಾ ಉಸ್ತುವಾರಿ ಸಚಿವರಾದ ತಾವುಗಳು ಜಿಲ್ಲೆಯ ರೈತರ, ಕೂಲಿ ಕಾರ್ಮಿಕರ, ಮಹಿಳೆಯರ ಒಂದು ಸಭೆಯನ್ನು ಕರೆಯುವ ಮುಖಾಂತರ ಆ ಒಂದು ಜನರ ಒಂದು ಏನು ಏನು ಸಮಸ್ಯೆ ಇದೆ ಅದನ್ನು ಸಮರ್ಪಿತವಾಗಿ ವರದಿ ಮಾಡಿ ಆನಂತರ ಕೆ ಡಿ ಪಿ ಸಭೆಯಲ್ಲಿ ಅಧಿಕಾರಿಗಳಿಗೆ ಈ ಒಂದು ಇಲಾಖೆಯಲ್ಲಿ ಈ ಥರ ಸಮಸ್ಯೆ ಇದೆ ಅಂತೇಳಿ ಅದನ್ನು ಬಗೆಹರಿಸ್ಬೋದು. ಅದನ್ನು ಬಿಟ್ಟು ಆರ್ ಟಿ ಒ ಲೂಟಿ ಮಾಡ್ತಾ ಇದ್ದಾರೆ, ಈ ಕಡೆ ಅಬಕಾರಿಯವರು ಲೂಟಿ ಮಾಡ್ತಾ ಇದ್ದಾರೆ, ಈ ಕಡೆ ಡಿ ಸಿ ಸಿ ಬ್ಯಾಂಕ್ ಅವ್ರು ಲೂಟಿ ಮಾಡ್ತಾರೆ, ಅದನ್ನೇ ಹೇಳ್ತಾ ಇದ್ದೇವೆ ಹೊರತು ಯಾವುದು ಊರ್ಜಿತ ಆಗ್ತಾ ಇಲ್ಲ. ನೀವು ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವುದರಿಂದ ನಿಮಗೆ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಅರಿವಿದ್ದರೆ ಮಾತ್ರ ಇಲ್ಲಿ ಕೆ ಡಿ ಪಿ ಮೀಟಿಂಗನ್ನು ನಡೆಸಿ ಜನರ ಸಮಸ್ಯೆಗಳನ್ನು ಬಗೆಹರಿಸಿ, ಅದನ್ನು ಬಿಟ್ಟು ಗುಬ್ಬಚ್ಚಿ ಮೇಲೆ ಬ್ರಹ್ಮಾಸ್ತ್ರ ಎತ್ತುವಂತಹ ಈ ಒಂದು ಯಾವುದೋ ಚಿಕ್ಕ ಪುಟ್ಟ ವಿಚಾರಗಳಿಗೆ ಕೆ ಡಿ ಬಿ ಸಭೆಯನ್ನು ನಡೆಸಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವಂತಹ ಈ ಒಂದು ಸಭೆಗೆ ನೀವು ಬರಲೇಬೇಡಿ. ಖಂಡಿತವಾಗಲೂ ನಿಮ್ಮ ಕೋಲಾರ ಜಿಲ್ಲೆಯ ಮೇಲೆ ಅಭಿಮಾನ ಇಲ್ಲ ಅಂದರೆ, ನಿಮಗೆ ಇಚ್ಛಾಶಕ್ತಿ ಇಲ್ಲ ಅಂತ ಹೇಳಿದರೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಸ್ಥಳೀಯರಾದ ನಾಲ್ಕು ಜನ ಇಲ್ಲಿ ಶಾಸಕರಿದ್ದಾರೆ, ಯಾರಿಗೋ ಒಬ್ರಿಗೂ ಸಚಿವ ಸ್ಥಾನ ಕೊಟ್ಟು ಅವರ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಲು ಅವ್ರಿಗೆ ಅವಕಾಶ ಮಾಡಿಕೊಡಿ. ಅದನ್ನು ಬಿಟ್ಟು ಗುಬ್ಬಚ್ಚಿ ಮೇಲೆ ಬ್ರಹ್ಮಾಸ್ತ್ರ ಎತ್ಕೊಂಡು ಎತ್ಕೊಂಡು ಇವತ್ತು ಅಕ್ಷರಸ್ಥರು ಅಲ್ಲದೆ ಅನಕ್ಷರಸ್ಥರು ಅಲ್ಲದೆ ಈ ಕಡೆ ಆರೋಗ್ಯಕರ ಚರ್ಚೆ ಇಲ್ಲದೆ ಅನಾರೋಗ್ಯಕರ ಚರ್ಚೆಯನ್ನು ಮಾಡುವ ಮುಖಾಂತರ ಕಾಲಹರಣ ಮಾಡಿ ನೆಪ ಮಾತ್ರಕ್ಕೆ ಅತ್ತೆ ಮನೆಗೆ ಅಳಿಯ ಬಂದ ರೀತಿಯಲ್ಲಿ ಕೆ ಡಿ ಸಿ ಬೆಂಬಲ ಮಾಡೋದನ್ನು ಬಿಡಬೇಕು ಮತ್ತು ಗುಬ್ಬಚ್ಚಿ ಮೇಲೆ ಬ್ರಹ್ಮಾಸ್ತ್ರ ಎತ್ತುವುದನ್ನು ನಿಲ್ಲಿಸಬೇಕು ಮತ್ತು ಕೆ ಜಿ ಎಫ್ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಭೂ ಹಗರಣವನ್ನು ಈ ಕೂಡಲೇ ಸಿ ಬಿ ಐಗೆ ಒಪ್ಪಿಸಬೇಕು. ಇಲ್ಲವಾದರೆ ಪದೇ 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 ಬಂದು ನೆಪ ಮಾತ್ರಕ್ಕೆ ಸಭೆಗಳನ್ನು ಮಾಡಿಸಿದ್ರೆ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವಕ್ಕೆ ಬರುವ ಭಾನುವಾರದಂದು ಗೋ ಬ್ಯಾಕ್ ಸಚಿವರೇ, ಗೋ ಬ್ಯಾಕ್ ಸಚಿವರೇ, ಗೋ ಬ್ಯಾಕ್ ಸಚಿವರೇ ಎಂಬ ಹೋರಾಟ ಮಾಡುವ ಎಚ್ಚರಿಕೆ ನೀಡ್ತಾರೆ.